ಇನ್ನು ಬಿಜೆಪಿಯ ಎರಡನೇ ಪಟ್ಟಿ ಬಿಡುಗಡೆಗೆ ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನೂ ಕೂಡ ಗೊಂದಲ ಸ್ಪಷ್ಟವಾಗಿಲ್ಲ. ಹೊಸಬ್ರನ್ನ ತರೋದಾದ್ರೆ ಯಾರಿಗೆ ತರಬೇಕು, ಈಗಿರುವಂತಹ ಹಳಬ್ರನ್ನ ತೆಗೆದು ಹಾಕ್ಬೇಕು ಅಂದ್ರೆ ಯಾರಿಗೆ ತೆಗೆದು ಹಾಕ್ಬೇಕು? ಯಾಕಂದ್ರೆ ಕೆಲವೊಂದಿಷ್ಟು ಜನ ಜನಪ್ರಸಿದ್ಧಿಯನ್ನ ಹೊಂದಿದ್ದಾರೆ, ಅಲ್ಲಿ ತಮ್ಮ ಕ್ಷೇತ್ರಗಳಲ್ಲಿ ಹೆಚ್ಚಿನ ಜನಮನ್ನಣೆಯನ್ನ ಪಡೆದುಕೊಂಡಿದ್ದಾರೆ. ಅಂತವರನ್ನ ತೆಗೆದು ಹಾಕಿದ್ರೆ ಎಲ್ಲೋ ಒಂದ್ ಕಡೆ ಪೆಟ್ಟು ಬೀಳಬಹುದು, ಅಥವಾ ಅವರ ಪರ್ಯಾಯವಾಗಿ ತಂದಂತಹ ಅಭ್ಯರ್ಥಿನ ಆಯ್ಕೆ ಮಾಡಿದ್ರೆ ಅದು ಎಂತವ್ರು ಆಗಿರ್ಬೇಕು, ಯಾರಾಗಿರ್ಬೇಕು ಅನ್ನೋದು ಕೂಡ ಇನ್ನು ಗೊಂದಲಮಯವಾಗಿದೆ. ಹೀಗಾಗಿ ಈ ಒಂದು ಕಾರಣದಿಂದಾಗಿ ಇದೀಗ ಬಿಜೆಪಿ ಏನು ಚುನಾವಣಾ ಸಮಿತಿ ಇದೆ, ಹೈಕಮಾಂಡ್ ಮತ್ತು ರಾಜ್ಯದ ಮಟ್ಟದಲ್ಲಿಯೂ ಕೂಡ ಈ ಒಂದು ಚರ್ಚೆ ಪ್ರತಿದಿನ ನಡೀತಾ ಇದೆ, ಸಭೆಗಳು ಪ್ರತಿದಿನ ನಡೀತಾ ಇದೆ. ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಬಿಡಬೇಕು ಅನ್ನುವಂತಹ ಚರ್ಚೆ ಪ್ರತಿದಿನ ನಡೀತಾ ಇದ್ರು ಕೂಡ ಒಂದು ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಒಂದು ಇತ್ಯರ್ಥ ಮಾಡೋದಕ್ಕೆ ಆಗ್ತಾ ಇಲ್ಲ ಬಿಜೆಪಿಗೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ಎರಡನೇ ಪಟ್ಟಿ ಬಿಡುಗಡೆ ಆಗ್ಬಹುದು. ಸುಮಾರು ಹದಿನೇಳರಿಂದ ಹದಿನೆಂಟು ಕ್ಷೇತ್ರದ ಆ ಹೆಸರನ್ನ ಯಾರ್ಯಾರು ಅಭ್ಯರ್ಥಿ ಅನ್ನೋದನ್ನ ಫೈನಲ್ ಮಾಡಬಹುದು ಅನ್ನುವಂತಹ ಮಾಹಿತಿ ಕೂಡ ಮೂಲಗಳಿಂದ ಸಿಕ್ಕಿರುವಂತದ್ದು.